ನಮ್ಮ ಬಾಸ್ ಡೈರೆಕ್ಷನ್ ಮಾಡಿರೋಂಥ ಸಿನಿಮಾ. ಒಂದೇ ಮಾತು ಹೇಳ್ತೀನಿ, ಬರೀ ಕೆಟ್ಟ ಸುದ್ದಿಗಳಿಗೆ ಫೇಮಸ್ ಆಗಿರುವಂಥ ಸಮಯದಲ್ಲಿ ಈ ಆರು ತಿಂಗಳಲ್ಲಿ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಸುದ್ದಿ ಬರ್ತಾ ಇದೆ. ಬರೀ ಕೆಟ್ಟ ಸುದ್ದಿ, ಪೆನ್ ಡ್ರೈವು, ಅದು ಇದು ಇನ್ನೊಂದು ತುಂಬಾ ಎಕ್ಸ್ಟ್ರೀಮು, ಬೇರೆ ಆಗೋದು ಬಿಟ್ಟು ಒಳ್ಳೇದಾಗೋದು, ದುಡ್ಡು ಮಾಡೋದನ್ನು ಚೆನ್ನಾಗಿ ಹೇಳ್ಕೊಡ್ತಾರೆ. ಪ್ರತಿಯೊಬ್ಬರ ಜೀವನದಲ್ಲಿ ಕೋಟಿ ಎಷ್ಟು ಮುಖ್ಯ ಅಂತ ನಮ್ಮ ಯಜಮಾನರು ಪರಮೇಶ್ವರ್ ಸರ್ ಹೇಳಿದ್ದಾರೆ. So once again all the best Dhananjaya ಅಣ್ಣವ್ರಿಗೆ. ನಮ್ಮ ಗುರುಗಳು ಪರಮೇಶ್ವರ್ ಸರ್. ನಾನು ಯಾವಾಗ್ಲೂ ಒಂದು ಮಾತು ಹೇಳ್ತೀನಿ, ಅವತ್ತು ಅವರೊಂದು ಅವಕಾಶ ಕೊಡ್ತಾರೆ, ಇವತ್ತು ಇಲ್ಲಿ ನೀವು ಮೈಕ್ ಹಿಡಿತಾ ಇಲ್ಲ. ನಾನು ಪ್ರತಿದಿನ ಊಟ ಮಾಡ್ಬೇಕಾದ್ರೆ ನೆನ್ಸ್ಕೊಳ್ತೀನಿ. ಮೊನ್ನೆ ನೈಟ್ ಶೋ ನೋಡ್ಬೇಕಾಯ್ತು ನಾನು, ನಂದು ನೋ ಕೊಕ್ಕೆ ನಾನ್ ಸ್ಟಾಪ್ ಶೂಟಿಂಗ್ ಇತ್ತು. ಸೊ ಇವತ್ತು ನೋಡ್ಲೇಬೇಕು. First day first show ticket ತೊಗೊಂಡು ನೋಡ್ರೋ ಒಂದು ಸಂಭ್ರಮ ನನಗೆ. ಮೊದಲನೇ ಡೇ ಟಿಕೆಟ್ ತೊಗೊಂಡು ನೋಡ್ತಾ ಇರೋದು. ನಮ್ಮ ಬಾಸ್ ಸಿನಿಮಾ ಗೆಲ್ಬೇಕು. ಆ ಬಾಸ್ ಅಂದಿಟ್ಕೆ ನಮ್ಗೆ ಯಾರು ಊಟ ಕೊಡ್ತಾರೆ ಅವ್ರ ಬಾಸು. ಫಸ್ಟ್ Karnataka ದಲ್ಲಿ Kannada ಬಾಸು, ಕನ್ನಡಿಗರು ನಮಗ್ ಬಾಸು, ಇನ್ಯಾರು ಬಾಸ್ ಇಲ್ಲ. ದಯವಿಟ್ಟು ಈ ಭ್ರಮೆ ಬಿಟ್ಬಿಡಿ. ನನಗ್ಯಾರು ಊಟ ಕೊಟ್ರು ಅಂದ್ರೆ ಅವತ್ತು ಪರಮೇಶ್ವರ್ ಗುಂಡ್ಕಲ್ ಅವಕಾಶ ಕೊಟ್ರು, ಅವ್ರು ನನಗ್ ಬಾಸು. ನಾನು ಬಂದ್ ಕಡೆ ನೀವು ಮೈಕ್ ಹಿಡಿತೀರಾ, ನೀವು ನನಗ್ ಬಾಸ್. ನೀವೆಲ್ಲರೂ ಸ್ಪಷ್ಟ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನನ್ನನ್ನ ಜನ ನೋಡ್ತಾರೆ, ಅವ್ರು ನನಗ್ ಬಾಸ್ ಬಿಟ್ಟು ಯಾವ ಯಾರು ಬಾಸ್ ಅಲ್ಲ, ಯಾರು ಬಾಸ್ ಅಲ್ಲ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. Karnataka ದಲ್ಲಿ Kannada ಬಾಸ್, ಕನ್ನಡಿಗರು ನಮಗ್ ಬಾಸ್. ನೀವೆಲ್ಲ ನೋಡಿ ಆಶೀರ್ವಾದ ಮಾಡಿದ್ರೆ Kannada ಚಿತ್ರರಂಗಕ್ಕೆ ನೀವೇ ಬಾಸ್. ತೊಂಬತ್ತು ವರ್ಷದ ಇತಿಹಾಸ ಇರೋ Kannada ಚಿತ್ರರಂಗ ನೀವು. ಕೋಟಿ ಸಿನಿಮಾ ಬರ್ತಾ ಇದೆ, ಕೋಟಿಗಟ್ಟಲೆ ದುಡ್ಡು ಮಾಡ್ಲಿ. ತುಂಬಾ ಕನ್ಸಿಟ್ಕೊಂಡು ಒಂದು ಯೋಚನೆ ಮಾಡಿ ಕುತ್ಕೊಂಡು ನಾನು ಜನಗಳಿಗೆ ಒಂದು ಮಾತು ಹೇಳ್ತೀನಿ. ಕರ್ನಾ ಸ್ಮಾಲ್ ಸ್ಕ್ರೀನ್ ಬಹಳ ದೊಡ್ಡ ಹುದ್ದೆ ಅಂದ್ರೆ ಕಲರ್ಸ್ಗೆ ಬಿಸ್ನೆಸ್ ಹೆಡ್ ಆಗಿದ್ದಾರೆ. ಯೋಚನೆ ಮಾಡಿ ಕುತ್ಕೊಂಡು ಅವರು ಅಲ್ಲಿಗೆ ಸಾರ್ವಭೌಮರಾಗಿದ್ರು ಪರಮೇಶ್ವರ್ ಗುಂಡ್ಕಲ್. ಎಲ್ಲ ಬಿಟ್ಟು ನಾನು ಸಿನಿಮಾ ಡೈರೆಕ್ಷನ್ ಮಾಡ್ತೀನಿ ಅಂತ ಬಂದಿದ್ದಾರೆ ಅಂದ್ರೆ ಈ ಸಿನಿಮಾ ಬಗ್ಗೆ ಅವ್ರಿಗೆ ಎಷ್ಟು ಪ್ರೀತಿ ಇತ್ತು ಯೋಚನೆ ಮಾಡಿ. ತಾರಮ್ಮ ಇದ್ದಾರೆ, ಆಮೇಲೆ ನಮ್ಮ ಧನಂಜಯ ಅಣ್ಣ ಇದ್ದಾರೆ, ಎಲ್ರಿಗೂ ಒಳ್ಳೇದಾಗ್ಲಿ. ಕೋಟಿ ಕೋಟಿಗಳ ಕೋಟ್ಯಾಂತರ ಮನ್ಸ್ ಗೆಲ್ಲಿ. ನಾನು ಕೋಟಿ ದುಡ್ಡು ಮಾಡ್ಲಿ ಅಂತ ಹೇಳಲ್ಲ, ಕೋಟ್ಯಾಂತರ ಮನ್ಸ್ ಗೆಲ್ಲಿ, ಅದೇ ನಿಜವಾದ ಹಾರೈಕೆ. ನಮ್ ಬಾಸ್ಗಳ ಆಶೀರ್ವಾದ ಮಾಡ್ಬೇಕು. ಬಾಸ್ ಅಂದ್ರೆ ಯಾರು? Karnataka ದಲ್ಲಿ Kannada ಬಾಸ್, ಕನ್ನಡಿಗರು ನಮಗ್ ಬಾಸ್. ಅದು ಬಿಟ್ರೆ ಇನ್ಯಾರೋ ಬಾಸ್ ಅಲ್ಲ. ಇದನ್ನ ತಲೆಯಲ್ಲಿ ಇಟ್ಕೊಂಡು ಬದುಕಿ. ಧನ್ಯವಾದ. ಈ ಬಾಸ್ ಅಂದ್ರೆ ತಲೆ ಮೇಲೆ ಇಡ್ತೀನಿ. ನೀವು ಮೊದಲು ಬಾಸ್ ಅನ್ನೋದ್ ಬಿಡಿ, ಬಿಡಿ, ಕೂಗದ್ ಬಿಡಿ, ಕೂಗದ್ ಬಿಡಿ. ಈ ಕೂಗಿದ್ರೆ ಅಹಂಕಾರ ಬರುತ್ತೆ. ಯಾರು ಬಂದ್ರೆ ಕೂಗದ್ ಬಿಡಿ, ಕೂಗದ್ ಬಿಡಿ. ಪ್ರಥಮ್ ಅಷ್ಟೇ, ಯಾವ ಅಣ್ಣನೂ ಇಲ್ಲ. ಏನ್ ಮಾಡಿದೀನಿ ಸಮಾಜಕ್ಕೆ? ಕಲಾವಿದರು ಮೆರೆಸ್ಬೇಡಿ, ಮೆರೆಸಿದ್ರೆ ದುರಹಂಕಾರ ಬರ್ತವ್ರಿಗೆ. ನೀವು ಮಾಡೋ ಕೆಲ್ಸಗಳೇ ನಂಗೆ ಇದಾಗತ್ತೆ.
ವಿಲನ್ ಅಥವಾ ಇನ್ನೊಂದು ಪಾತ್ರಕ್ಕೆ ಎಂಟರ್ ಆಗುತ್ತೆ ಅಂತ. ಬಟ್ ಕೊನೆ ತನಕನೂ ಆ ಆ ಒಳ್ಳೆ ಗುಣನ್ ಬಿಡಬಾರ್ದು ಅಥವಾ ಏನೋ ಒಂದು ನಮ್ಮಲ್ಲ ಪ್ರಿನ್ಸಿಪಲ್ ಫಾಲೋ ಮಾಡ್ಕೊಂಡ್ ಬಂದಿರ್ತೀವಲ್ಲ, ಅದನ್ನ ಬಿಡಬಾರ್ದು ಅಂತ ತುಂಬಾ ಸ್ಟ್ರಾಂಗ್ ಆಗಿ ಹೇಳಿದ್ದಾರೆ. ಕೊನೆವರೆಗೂ ಲೈಕ್ ಆ ಗ್ರಿಪ್ ಇರುತ್ತೆ, ಓಕೆ ಇನ್ನೂ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಸ್ಟಾರ್ಟ್ ಆಗಿಲ್ಲ, ಯಾವಾಗ ಆ ಇನ್ನೊಂದು ಆಮಿಷಕ್ಕೆ ಒಳಗಾಗ್ತಾನೆ ಅಂತ. ಬಟ್ ತುಂಬಾ ಚೆನ್ನಾಗಿ ಪಿಕ್ಚರೈಸೇಷನ್ ಮಾಡಿದ್ದಾರೆ. And edge of the seat ಕುತ್ಕೊಂಡು ಕೊನೆವರೆಗೂ ಆ ಒಂದೊಂದು ಇಂಟೆನ್ಸ್ ಮೂಮೆಂಟ್ ತುಂಬಾ ಚೆನ್ನಾಗಿ ಅದನ್ನ ಒಂದ್ ಸರ್ಕಲ್ ಪೂರ್ತಿ ಮಾಡಿದ್ದಾರೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಮೂವಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.